ಶುರುವಾಗಲಿದೆ ಹೊಸ ಲವ್ ಸ್ಟೋರಿ ಧಾರಾವಾಹಿ ಪ್ರೇಮ ಕಾವ್ಯ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಜೀ ಕನ್ನಡ ಮತ್ತು ಕಲರ್ಸ್ ಕನ್ನಡದಲ್ಲಿ ಹೊಸ ಸೀರಿಯಲ್ಗಳ ಪ್ರವೇಶ ಶುರುವಾಗಿದೆ. ಒಂದೊಂದರ ಮೇಲೊಂದು ಸೀರಿಯಲ್ ಬರುತ್ತಲೇ ಇವೆ. ಹೊಸ ಸೀರಿಯಲ್ ಬಂದ ತಕ್ಷಣ ಹಳೆ ಸೀರಿಯಲ್ ಟಿ ಆರ್ ಪಿ ಕುಸಿಯುವ ಕಾಣುವ ಘಟನೆ ನಡೆಯುತ್ತದೆ. ಇದು ಹೊಸ ಸೀರಿಯಲ್ ವೀಕ್ಷಕರು ವೀಕ್ಷಿಸಲು ವೀಕ್ಷಕರು ಎಷ್ಟು ಆತುರದಿಂದ ಇದ್ದಾರೆ ಎಂದು ತೋರಿಸುತ್ತದೆ. ಅದೇ ರೀತಿ ಇದೀಗ ಕಲರ್ಸ್ ಕನ್ನಡ ಪ್ರೇಮ ಕಾವ್ಯ ಎನ್ನುವ ಹೊಸ ಸೀರಿಯಲ್ ಶುರುವಾಗಲಿದೆ. ಅದರ ಪ್ರೋಮೋ ಅನ್ನು ಹೊಸ ಕಲರ್ಸ್ ಕನ್ನಡ ವಾಹಿನಿ ಬಿಡುಗಡೆ ಮಾಡಿದೆ. ಅಂದಹಾಗೆ ಯಾವ ಧಾರಾವಾಹಿ ಮುಗಿಯುತ್ತೆ ಎಂದು ಸೂಚನೆ ಸಿಕ್ಕಿಲ್ಲ, ಮುಂದೆ ಸಿಗ್ಬೋದು. ಓಕೆ ಗೈಸ್, ಮುಂದಿನ ಸಿಗೋಣ. ಇದು ಯಾವಾಗ ಧಾರಾವಾಹಿ ಶುರುವಾಗುತ್ತೆ ಅಂತ ಕೂಡ ಗೊತ್ತಿಲ್ಲ, ಮಾಹಿತಿ ಪ್ರಕಾರ ಬಂದಿಲ್ಲ. ಆದಷ್ಟು ಬೇಗ ಶುರುವಾಗಲಿದೆ. ಇದರಲ್ಲಿ ದರ್ಶನ್ ಅವರ ಕಟೌಟ್ ಇರುತ್ತೆ, ಅದರಲ್ಲಿ ಟಿಕೆಟ್ ತೆಗೊಳ್ಳೋದು ಕೆಲವೊಂದು ಮಾಹಿತಿ ಇರುತ್ತೆ, ನೀವು ಪ್ರೋಮೋದಲ್ಲಿ ನೋಡಿರ್ಬೋದು. ಓಕೆ ಗೈಸ್, ಮುಂದಿನ ಸಿಗೋಣ. Love you so much guys, thank you. ಈ ಧಾರಾವಾಹಿಗೆ ಸಪೋರ್ಟ್ ಮಾಡಿ ನೋಡಿ, thank you.